ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ಹಾಕ್ತಾ ಇರೋ ಒಂದು ವಿಷಯ ಅಂತಂದರೆ ಅದು ಕೃಷ್ಣೇಂದ್ರ ಮಠದಲ್ಲಿ, ಹಳೆ ಹುಬ್ಬಳ್ಳಿ ಕೃಷ್ಣೇಂದ್ರ ಮಠದಲ್ಲಿ ನಡೆದ ಗಿರಿಜಾ ಕಲ್ಯಾಣ ಮಹೋತ್ಸವದ ಒಂದು ಲೈವ್ ಪ್ರೋಗ್ರಾಮ್ ಹಾಕ್ತಾ ಇದ್ದೇನೆ. ಇಲ್ಲಿ ಆರಾಧನೆ ಪ್ರಯುಕ್ತ ಪ್ರತಿ ವರ್ಷ ಗಿರಿಜಾ ಕಲ್ಯಾಣ ಮಹೋತ್ಸವವನ್ನು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾನು ವಿಡಿಯೋ ಮಾಡ್ಕೊಂಡ್ಬಂದಿದ್ದೆ, ಅದು ತುಂಬ ಸುಂದರವಾಗಿದೆ. ಅದನ್ನು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೇನೆ, ನೀವು ನೋಡಿ ಅದನ್ನು ಕಮೆಂಟ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ವಿಡಿಯೋ. ನಡುವೆ ಮಾತಾಡೋಕ್ಕಾಗೋದಿಲ್ಲ, ಯಾಕಂದರೆ ನಾನು ಲೈವ್ ವಿಡಿಯೋ ಹಾಕ್ತಾ ಇದ್ದೇನೆ. ಅದಕ್ಕೋಸ್ಕರ ಈ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿ, ಕಮೆಂಟ್ ಮಾಡಿ.
बोलो मलप्रभा मैया के, बोलो गंगा मैया के, बोलो यमुना मैया के। हर नमः पार्वती पतये, हर हर महादेव।
गोपस्त्री परिवेष्टिता विजयते कुर्यात् सदा ಮಂಗಲಂ. ಸುಮುಹೂರ್ತೆ ಸಾವಧಾನ ಸುಲಗ್ನ ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನ.
ಅಕ್ಷಸ್ರಕ್ಪರಶೋಗದೇಶು ಕುಲಿಶಂ ಪದ್ಮಂ ಧನುಃ ಕುಂಡಿಕಾಂ ದಂಡಂ ಶಕ್ತಿಮಸಂಚ ಚರ್ಮಜಲಜಂ ಘಂಟಾಂ ಸುರಭಾಜನಂ ಶೂಲಂ ಪಾಶಸುದರ್ಶನಾಥ ದದೇಂ ಹಸ್ತೈ ಪ್ರಬಲಪ್ರಭಾಂ ಸೇವೈಸೈರ್ವರ್ಧಿನಿ ಮಿಹಮಃ ಲಕ್ಷ್ಮೀಂ ಸರೋಜಸ್ಥಿತಾಂ.
ಸುಮುಹೂರ್ತೆ ಸಾವಧಾನ, ಸುಲಗ್ನ ಸಾವಧಾನ, ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನ. ಶಾಂತಂ ಪದ್ಮಾಸನಸ್ಥಂ ಶಶಿಧರಮುಕುಟಂ ಪಂಚವಕ್ತ್ರಂ ತ್ರಿನೇತ್ರಂ ಶೂಲಂ ವಜ್ರಂ ಚ ಖಡ್ಗಂ ಪರಶುಮಭಯಂ ದಕ್ಷಭಾಗೆ ವಹಂತಂ ನಾಗಂ ಪಾಶಾಂಚ ಘಂಟಾಂ ಡಮರುಸಹಿತಂ ಸಾಂಕುಶಂ ವಾಮಭಾಗೆ ನಾನಾಲಂಕಾರಯುಕ್ತಂ ಸ್ಫಟಿಕಮಣಿಭಂ ಚಾರುಚಂದ್ರಾವತಂಸಂ.
सरस्वती च यमुना गोदावरी नर्मदा कावेरी सरयो महेन्द्रतनया
ಚರ್ಮಣ್ವತಿ ವೇದಿಕಾನ್
क्षिप्रा वेत्रवती महासुरनदी ख्याता जया गण्डकी पूर्णा पूर्णजलै समुद्रसहिता कुर्यात् सदा मङ्गलम्। सुलग्ना सावधान गङ्गा भागीरथि ध्यान
सावधान। पार्वती परमेश्वर ध्यान सावधान।
कस्तूरीतिलकं राजमणिः सदा विजयते रामं रमेशं भजे।
रामो
रामेणाभिहता निशाचरचमो रामाय तस्मै नमः। रामात् नास्ति परायणं परतरं रामस्य दास्योऽस्म्यहम्। रामे चित्तलयः सदा भवतु मे कुर्यात् सदा मङ्गलम्।
सुलग्ना कस्तूरी तिलकं ललाटपटले वक्षस्थले कौस्तुभं
सुलग्ना सावधान। महागणपति ध्यान।
गंगा सिन्धु सरस्वती च यमुना गोदावरी नर्मदा कावेरी शरयू महेन्द्रतनया चर्मण्वती वेदिकान् क्षिप्रा वेत्रवती।
ಮಹಾಸುರನದಿ ಖ್ಯಾತಾ ಚ ಯಾ ಗಂಡಕೀ ಪೂರ್ಣಾಃ ಪೂರ್ಣಜಲೈಃ ಸಮುದ್ರಸರಿತಾ ಕುರ್ಯಾತ್ ಸದಾ.
ಯಾರಮ್ಮ ಮೋರೆ ಕಪ್ಪಿನ ಭಾವ ಮೊರೆದ ಗಗನಗಿರಿ ತೋರಿದ ನಿವನಾರಮ್ಮ ಅಮ್ಮ ತೋರಿದ ನಿವನಾರಮ್ಮ.
ಕೂಡ್ರಿ ಕೂಡ್ರಿ ಅಜ್ಜಿ, ಅಲ್ಲ ಕೂಡ್ರಿ ಕೂಡ್ರಿ.
ಮೂರು ಕಣ್ಣನ ಶೆಟ್ಟ ಮುರಿದಿಟ್ಟ ಚಂದ್ರನ ದಿಟ್ಟತ ಗಣನಾಥನೇ ಕಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ.
ಕೈ ಕೈ ಮುಗಿರಿ, ಕೈ ಕೈ.
ರಾಶಿ ವಿದ್ಯೆಯ ಬಲ್ಲ ರಮಣಿ ಅಂಬಲನುಲ್ಲ ರಾಶಿಗನಿವನಾರಮ್ಮ.
ಪಾರ್ವತಿ ವಿವಾಹ
ಉಟ್ಟ ದಟ್ಟೆಯು ಪಿಡಿದುಟ್ಟ ಚಲ್ಲಣದ ದಿಟ್ಟತ ನಿವನಾರಮ್ಮ. ಪಟ್ಟದ ರಾಣಿ ಪಾರ್ವತಿಯ ಕುಮಾರನು ಹೊಟ್ಟೆಯ ಗಣನಾಥನೇ ಕಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಅಂಬಲನುಲ್ಲ ರಾಶಿಗನಿವನಾರಮ್ಮ. ಲೇಸಾಗಿ ಜನರ ಸಲಹುವಕ್ಕಾಗಿ ನೆಲೆಯಾದೆ ಕೇಶವದಾಸ ಕಣೆ ಕಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. ಅಮ್ಮ ಗೊಲ್ಲನ ವೈರಿ ಸುಜನಾದ ಸೊಂಡಿಲ ಎಮ್ಮೆಯ ಗಣನಾಥನೇ ಕಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ, ನಿಮ್ಮೊಳಗಿಹ ನಾರಮ್ಮ, ನಿಮ್ಮೊಳಗಿಹ ನಾರಮ್ಮ.
ಜಯ ದೇವ ಜಯ. ಪಾರ್ವತಿ ಮುಂದೆ ಹಾಕ್ರಿ ಯಾವ್ದಾರ ಪಾರ್ವತಿ. ಅಸ್ತು ಅಸ್ತು ಶ್ರೀ ಅಸ್ತು ಶ್ರೀ ಮಂಗಲಾನಿ ಭವಂತು ಸಂತತೋ ಶ್ರೀರಸ್ತು. ಸ್ವಲ್ಪ ಬೆಳಗ್ಗೆ ಅಸ್ತು ಶ್ರೀ ಅಸ್ತು ಶ್ರೀ ಮಂಗಲಾನಿ ಭವಂತು ಸಂತತೋ ಶ್ರೀರಸ್ತು.
ಹಾಂ, ಏಸ್ಬಿಡ್ರಿ. ಹಾಂ, ಏಸ್ಬಿಡ್ರಿ. ಹಾಂ, ಇರಲಿ, ಆಮೇಲೆ ಆಮೇಲೆ ಎಲ್ಲರೂ ಕೊಡ್ತೀವಿ, ಎಲ್ಲರೂ ಕೊಡ್ತೀವಿ, ಕೊಡ್ರಿ. ಅಲ್ಲ, ಆಮೇಲೆ ಎಲ್ಲರೂ ಕೊಡ್ತೀವಿ, ಕೊಡ್ರಿ. ಅವ್ರು ಕೂಡಿಸಿ ಎಲ್ಲರೂ ಎಲ್ಲರೂ. ಹಾಂ ಹಾಂ ಹಾಂ, ಹೇಳು, ಹೇಳು.
ಸ್ವಸ್ತಿ ಯತಿ ಪುರುಷಾಯ ಮಹಾಬಲಿ ಆತ್ಮಾನಂಚ ಅಲಂಕೃತ್ಯ ಹಸ್ತ ಪ್ರಕ್ಷಾಲ್ಯ. ಅಗ್ನಿ ಆಯುಷ ಶತಂ ವೈಖಾನಸಾರ್ಯ ಅಗ್ನಿ ಕೋಮಾನ ದೇವತಾ ತ್ರ್ಯಂಬಕ ಮಿತ್ರಾವಣ ಹೇಳು, ಅದನ್ನ ಹೇಳ್ಬೋಣ. ಸ್ವಾಹ. ಉರ್ವಾರುಕಮಿಂದನಾನ್ ಸ್ವಾಹ. ಓಂ ತ್ರ್ಯಂಬಕೇ ಸ್ವಾಹ.
ಬರ್ಬಾರ್ದ್ರಿ.
ನೀನು ಸಂಸಾರವನ್ನು ಹೇಗೆ ಮಾಡ್ತೀಯ ನೀನು ಅಂತ ಬೇಕಾದಷ್ಟು ಅವಳ ಮನಸ್ಸನ್ನ ಬದಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೂ ಕೂಡ ಅವಳು ನಿಶ್ಚಿತವಾಗಿಯೂ ನಾನು ಪರಮೇಶ್ವರನನ್ನೇ ಮದುವೆ ಆಗಬೇಕು ಅಂತ ಅನ್ನುವಂಥ ಒಂದು ಇದರಿಂದ ಮನೆಯನ್ನು ಬಿಟ್ಟು ಹೋಗಿಬಿಡ್ತಾಳೆ. ಹೋಗಿ ಅಡವಿಗೆ ಹೋಗಿ ಅಲ್ಲಿ ಘೋರವಾಗಿರ್ತಕ್ಕಂಥ ತಪಸ್ಸನ್ನು, ಉಪವಾಸವನ್ನು ಮಾಡ್ತಾ, ನೀರನ್ನು ಸಹಿತ ಸೇವಿಸದೆ ತಪಸ್ಸನ್ನು ಮಾಡ್ತಾಳೆ. ಆವಾಗ ಪರಮೇಶ್ವರ ಅವಳನ್ನು ಪರೀಕ್ಷೆ ಮಾಡಬೇಕು ಅನ್ನುವಂಥ ಒಂದು ವಿಚಾರದಿಂದ ಬಂದು ಅವನು ಕೂಡ, ನೀನು ಯಾಕೆ ಹೀಗೆ ಇಷ್ಟೊಂದು ಕಷ್ಟಪಡ್ತಾ ಇದ್ದೀಯಾ, ನಿಮ್ಮ ತಂದೆ ಹೇಳಿದ ಪ್ರಕಾರ ನಾರಾಯಣನನ್ನೇ ಮದುವೆ ಆಗುವಂದಾಗ ಅವಳು ಸಿಟ್ಟು ಬಂದು ಅವನನ್ನು ಹೊಡಿಲಿಕ್ಕೆ ಹೋಗ್ತಾಳೆ. ಯಾರು ನೀನು ನನಗೆ ಹೇಳಲಿಕ್ಕೆ, ನೀನು ನನ್ನ ಮನಸ್ಸನ್ನು ಬದಲಿ ಮಾಡಬೇಕು ಅನ್ನುವಂಥದ್ದು ನಿನ್ನ ಕಡೆಯಿಂದ ಸಾಧ್ಯ ಆಗುವುದಿಲ್ಲ, ನಾನು ಯಾವತ್ತಿದ್ರೂ ಪರಮೇಶ್ವರನನ್ನೇ ಮದುವೆ ಆಗುವುದು ನಿಶ್ಚಿತ. ನನ್ನ ಜೀವ ಎಲ್ಲ ನೀನು ಉಪವಾಸ ಮಾಡಿ ಮಾಡಿ ನಿನ್ನ ಎಷ್ಟು ದೇಹ ನಿನ್ನ ಕೃಷಿ ಆಗಿದೆ, ನಿನ್ನ ಪ್ರಾಣ ಹೋಗುವಂಥ ಸಮಯ, ಪ್ರಾಣ ಹೋದರೂ ಅಡ್ಡಿಲ್ಲ, ಅವನ ಸ್ಮರಣೆಯಲ್ಲೇ ನಾನು ಇರ್ತೇನೆ ಅಂತ ತಿಳ್ಕೊಂಡು ಹೇಳಿ ಪಾರ್ವತಿ ಹೇಳಿದಾಗ ಪರಮೇಶ್ವರ ಅಲ್ಲಿ ಪ್ರಕಟನಾಗ್ತಾನ ಮತ್ತು ಅವರು ಅಲ್ಲಿ ವಿವಾಹವನ್ನು ಮಾಡಿಕೊಳ್ಳುವಂಥ ಒಂದು ಸಂದರ್ಭ ಬರ್ತದೆ. ಆಮೇಲೆ ವಿಜೃಂಭಣೆಯಿಂದ ಹಿಮವಂತರು ಕೂಡ ಅವಳ ಮದುವೆಯನ್ನು ಮಾಡಿಕೊಡ್ತಾನ. ಅಂಥ ಒಂದು ಮದುವೆ ಸಮಾರಂಭ ಕಲ್ಯಾಣೋತ್ಸವವನ್ನು ಕೂಡ ಈಗ ಇಲ್ಲಿ ಜರುಗಿದೆ. ಈಗ ವಿವಾಹ ಆದ ನಂತರ ಮದುಮಕ್ಕಳಿಂದ ಆ ವಿವಾಹದ ಹೋಮ ಅನ್ನತಕ್ಕಂತಹದ್ದನ್ನು ಇಲ್ಲಿ ಅರ್ಚಕರು ಮಾಡ್ತಾರೆ. ಆ ಹೋಮ ಮುಗಿದ ನಂತರ ಮುಂದಿನ ಕಾರ್ಯಕ್ರಮ ಆರತಿ, ಮಂಗಳಾರತಿ, ಪ್ರಸಾದ ವಿನಿಯೋಗ ಅನ್ನುವಂತಹದ್ದೆಲ್ಲ ಇರ್ತದೆ.
ಏನು ಮಾಡೋದು?
ಹೋಗಲ್ಲ
ಬರಬಾರ್ದು ಏನಾದ್ರು ಸರಿ.
ಮಹೋತ್ಸವಾಂಗಭೂತಂ ಶ್ರೀ ಪರಮೇಶ್ವರ ಪ್ರೀಯತಾಂ ಪ್ರಿಯತೋ ವರದೋ ಭವತು ಶ್ರೀಕೃಷ್ಣಾರ್ಪಣಮಸ್ತು. ಅತ ಪ್ರಾರ್ಥನಂ. ಆತ್ಮಾದಂ ಗಿರಯಾಮದಃ ಸಹಚರ ಪ್ರಾಣಶರೀರಂ ಗೃಹಂ ಭವೋಗರ್ಜನಾ ನಿದ್ರಾ ಸಮಾಧಿಸ್ಥಿತಿಃ ಸಂಚಾರತ್ಪದಯೋ ಪೃಥಗತ್ವಮಿತಿ ಸ್ತೋತ್ರಾಣಿ ಸರ್ವಾಗಿರೋಃ.
ಯದ್ಯತ್ ಕರ್ಮ ಕರೋಮಿ ತತ್ತತ್ಸಕಲಂ ಶಂಭೋ
ಶಂಭೋ ತವಾರಾಧನಂ ಕರಕರಣಂ ವಾ ಕಾಯಿಕಂ ಕರಣಂ ವಾ ಶ್ರವಣನಯನಂ ವಾ ಮಾನಸಂ ವಾ ಅಪರಾಧಂ ವಿಹಿತಮವಿಹಿತಂ ವಾ ಸರ್ವಮೇತತ್ಕ್ಷಮಸ್ವ.
ಕರಚರಣಂ ವಾ ಕಾಯಿಕಂ ವಾ ಶ್ರವಣನಯನಂ ಮಾನಸಂ ವಾ ವಿಹಿತಮವಿಹಿತಂ ವಾ ಸರ್ವಮೇತತ್ ಜಯ ಜಯ ಜಯ.
ಜಯ ಜಯ ಗಣನಾಥೇ ಶ್ರೀ ಮಹಾದೇವ ಶಂಭೋ ಸ್ವಸ್ತಿ ಮಹಾದೇವ.